ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಮಗೆ.
ಇಲ್ಲಿ ನಿಂತಿದ್ದರೆ ಅರ್ಜುನ, ಇಲ್ಲಿ ನಿಂತಿದ್ದರೆ ಬಬ್ರುವಾಹನ. ಎಲ್ಲ ಅದರ ಯೋತ್ನ ಎಲ್ಲ ಅದ್ರ ಮಾತೆಲ್ಲ ಯೋತ್ನ. ಏನು ಪಾರ್ಥ, ಹಾ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ನೀನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆ ನಿಂತಿಸಿದ ಕ್ಷಣವೇ ನಿನ್ನ ಪುಣ್ಯವೆಲ್ಲ ಮುರಿದು ಪಾಪದ ಕೊಡ ನಿನ್ನ ಹೆಗಲ ಮೇಲೆ ಎತ್ತಿದೆ. ಹ್ಮ್, ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರ ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾಲ ಕಟ್ಟಿ ಮಹಿಷಿಯಂತ್ರಣವನ್ನು ಭೇದಿಸಿ ರಣಾಂಗದಲ್ಲಿ ವೀರ ವಿವಾಹ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋಳಾರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಯದುನಂದನ, ಯದುನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ, ತೃಣಕ್ಕೆ ಸಮಾನ. ನಾ ಅಸಹಾಯ ಶೂರನ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನು. ಆಗ್ರಗಳೆದುರಾಗು ಅರಿಗಳಂ ನಿಗ್ರಹಿಸು ವ್ಯಾಘ್ರನಿವನು ಉಗ್ರ ಪ್ರತಾಪಿ. ಓಹೋ, ಉಗ್ರ ಪ್ರತಾಪಿ. ಹಾ, ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಶೌರ್ಯ? ನೂಪುರಂಗಗಳ ಕಟ್ಟಿ ನಟಿಸಿ ತಗತೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದೆ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲ ಗುಂಡಿಗೆಯು ನಿನಗೆಲ್ಲು ಹೋಗೆಲೋ ಹೋಗೋ ಶಿಖಂಡಿ. ಪಡ ಪಡ ಶಿಖಂಡೆಂದಡಿಗಡಿಗೆ ನುಡಿಯ ಬೇಡಲೋ ಮೂಢ. ಬಂಡರೆದೆಯ ಗುಂಡಿಗೆಯ ಖಂಡಿಸುತ್ತ ರಣಚಂಡಿ ಗೌತಣ ವೀವ ಈ ಗಾಂಡೀವ. ಗಂಡುಗಲಿಗಳ ಗಂಡ ಉದ್ದಂಡ ಭೂಮಂಡಲದೊಳಕಂಡ ಈ ಕೀರ್ತಿ ಪ್ರಚಂಡ.
ಚಂಡನ ಪುಂಡನ ಪ್ರಚಂಡನ ನಿರ್ಧರಿಸುವುದು ರಣರಂಗ. ಮೂಡು ಬಾಣಗಳ ಮಾಡುವೆ ಮಾನಭಂಗ. ಕದನದೋ ಕಲಿಪಾರ್ಥನಂ ಕೆಣಕಿ ಉಳಿದವರಿಲ್ಲ. ಅಬ್ಬರಿಸು ಬೊಬ್ಬರಿಲ್ಲಾರಿಗೂ ಭಯವಿಲ್ಲ. ಆರ್ಭಟಿಸಿ ಬರುತ್ತಿದೆ ನೋಡು ಆತಂಕನ ಆಹ್ವಾನ. ಆತಂಕನಿಗೆ ಆತಂಕನು ಈ ಬಬ್ರುವಾನ.